ಹಾಯ್, ನಮಸ್ತೆ, Vilasini hobbies channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ನಾನು ಹೇಳ್ತಾ ಇದ್ದೀನಿ ನಿಮಗೆ ಏನು ನನ್ನ ಚಾನಲ್ಲು ಹೇಗೆ ಸಿಕ್ತು, ಯಾರು ನನಗೆ ಚಾನಲನ್ನು ಹುಡುಕಿ ಕೊಟ್ಟಿದ್ರು ಅಂತ ಹೇಳ್ತೀನಿ. ಕೇಳಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಲು 8 ತಿಂಗಳು ನನ್ನ ಕೈಯಿಂದ ಇರಲಿಲ್ಲ, ನನ್ನ ಕೈಯಲ್ಲಿ ಇರಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀನಿ ಆ ಚಾನಲನ್ನು ನಾನು ಮನೋ ಮಾಡ್ಕೊಳ್ಳಿಕ್ಕೆ. ಮನೋ ಆಗಿದೆ, ಓಕೆನಾ? 8 ತಿಂಗಳ ನಂತರ ಸಿಕ್ಕಿದೆ ಅಂದರೆ ಆಶ್ಚರ್ಯ ಅಂತ ಹೇಳ್ಬೋದು. ನಾನು ತುಂಬ ದೇವರಲ್ಲೂ ಕೂಡ ಮೊರೆ ಹೋಗಿದ್ದೀನಿ, ಓಕೆನಾ? ಯಾವ ದೇವರು ಅಂತ ನಾನು ಎಷ್ಟು ವಿಡಿಯೋ ಹೇಳ್ತೀನಿ. ಆದರೆ ಈ ಚಾನಲ್ಲು ನಾನು ಒಬ್ರಿಗೆ ಕೊಟ್ಟೆ. ಫಸ್ಟ್ ನಾನು ಒಬ್ರಿಗೆ ಕೊಟ್ಟೆ ಗೊತ್ತಾ, ಯೂಟ್ಯೂಬಲ್ಲಿ ಪರಿಚಯ ಆಗಿದ್ರಲ್ಲೂ ಅವರಿಗೆಲ್ಲ ಹೇಳ್ಕೊಂಡೆ, ನನ್ನ ಚಾನಲ್ ಕಳೆದೋಯ್ತು, ಚಾನಲ್ ಕಳೆದೋಯ್ತು, ಪಾಸ್ವರ್ಡ್ ನೆನಪಿಲ್ಲ, ಲಾಗಿನ್ ಆಗ್ತಾಯಿಲ್ಲ ಅಂತ ಹೇಳ್ಕೊಂಡೆ. ಫಸ್ಟು ತಲಹರಟೆ ಹತ್ರ ಕೊಟ್ಟೆ ಗೊತ್ತಾ. ಅವರು ಒಂದು 4-5 ದಿನ ಟ್ರೈ ಮಾಡಿದರು ಮಾಡಿದರು ಮಾಡಿದರು, ಏನು ಮಾಡಿದರು ಚಾನಲ್ ಸಿಗ್ತಾಯಿಲ್ಲ. ನನಗೆ ಹೇಳ್ತಾರೆ, ನಿಂದು ID ಯಾವುದು, ಪಾಸ್ವರ್ಡ್ ಯಾವುದು, ಯಾವ್ಯಾವುದೋ ಹೇಳ್ತಾ ಇರ್ತೀಯ ನೀನು ಅಂತ ಹೇಳಿದರು. ಯಾವ್ಯಾವುದೋ ಬಾಯಿಗೆ ಬಂದ ಹಾಗೆ ಹೇಳ್ತಾ ಇದ್ದೆ ನೀನು, ಪಾಸ್ವರ್ಡು ಹೇಳ್ತೀಯ, ನಿಂದು ಹೋಯಿತು ಚಾನಲ್ ಹೋಯಿತು ಅಂತ ಸಿಟ್ಟು ಬಂದು ಹೇಳ್ತಾಯಿದ್ರು ತಲೆ ಹರಟೆ ಅವರು. ಅವರು ಏನು ನೀನು ಪಾಸ್ವರ್ಡು ಗೊತ್ತಿಲ್ಲ ನಿನಗೆ, ID ಗೊತ್ತಿಲ್ಲ ನಿನಗೆ, ಯಾಕೆ ಚಾನಲ್ಲು ಅಂತೆಲ್ಲ ಹೇಳ್ತಿದ್ರು. ಅಂತೂ ಅವ್ರ ಹತ್ರ ಆಸೆ ಬಿಟ್ಬಿಡು, ಹೋಯಿತು ನಿನ್ನ ಚಾನಲೇ ಹೋಯಿತು, ಡಿಲೀಟ್ ಆಗಿದೆ ಹಾಗೆ ಹೀಗೆ ಅಂದರು. ID ಕಾಣ್ತಾ ಇದೆ. ನಂತರ ID ಇದೆ, 2-3 ಜೊತೆಗೆ ID ಬರ್ತಾಯಿತ್ತು, ಎಲ್ಲ ಚೆಕ್ ಮಾಡಿದರು, ಆದರೂ ಸಿಕ್ಕಿಲ್ಲ ಅಲ್ವಾ. ನಂತರ ನಾನು ಅದು ನಮ್ಮ ಖಡಕ್ ತಮ್ಮನ ಹತ್ರನೂ ಕೊಟ್ಟೆ. ಅವರು ತುಂಬ ಪ್ರಯತ್ನ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಪ್ರಯತ್ನ ಮಾಡಿದ್ದಾರೆ, ಅಂದರೆ ತುಂಬ ಸಲ ತುಂಬ ಪ್ರಯತ್ನ ಮಾಡಿದ್ದಾರೆ. ಅವರಲ್ಲಿ ಎಷ್ಟು ಸಾಧ್ಯ ನೋಡಿ ಅಷ್ಟು ಪ್ರಯತ್ನ ಮಾಡಿದರು, ಆದರೂ ಸಿಕ್ಕಿಲ್ಲ. ನಂತರ ಟೈಗರ್ ಬ್ರದರ್ಗೆ ಕೊಟ್ಟೆ. ಟೈಗರ್ ಬ್ರದರು ಕೂಡ ತುಂಬಾ ತುಂಬಾ ಪ್ರಯತ್ನ ಮಾಡಿದರು ಮಾಡಿದರು ಮಾಡಿದರು, ಅವ್ರ ಹತ್ರನೂ ಸಿಕ್ಕಿಲ್ಲ. ನಂತರ ಏನು ನಾನು ಆಸೆ ಬಿಟ್ಟುಬಿಟ್ಟೆ, ಓಕೆನಾ. ತುಂಬ ನೋವಾಯಿತು, ಇದು ಸಿಗಲ್ಲ ಅಂತ. ನಾನು ನಂತರ 5-6 ತಿಂಗಳು ಆಗೋಯ್ತಲ್ವ, 1 ತಿಂಗಳು 2 ತಿಂಗಳು ನಾನೇ ಹೀಗೆ ಸುಮ್ಮನೆ ಟ್ರೈ ಮಾಡ್ತಾಯಿದ್ದೆ. ನಂತರ ಹೀಗೆ ಅವರು ಇವರು ಅಂತ ಟ್ರೈ ಮಾಡಿದ್ರು. ಎಲ್ಲ ಕೇಳುವವರು, ಆ ಚಾನಲನ್ನು ಹುಡುಕು ನೀನು, ಚಾನಲನ್ನು ಹುಡುಕು, ಪ್ಲೀಸ್ ಹುಡುಕಿ, ಅದು ಸಿಕ್ಕರೆ ಸಿಗ್ಬೋದು, ಪ್ರಯತ್ನ ಮಾಡಿ ಅಂತ. ನಂತರ ನಾನು ಅದ್ರ ಬಗ್ಗೆ ನಾನು ಆಸೆ ಬಿಟ್ಟುಕೊಂಡು ಕೂತ್ಕೊಂಡೆ. ಹಾಗೆ ಒಂದಿನ ಹೀಗೆ ನನಗೆ ನೆನಪಾಯಿತು, ನಾನು ಯಾರ ಹತ್ರ ಮನೋ ಮಾಡಿಸಿದ್ದೆ ಅಲ್ವ, ನಾನು ಹಾಫ್ ಮನೋ ಮತ್ತು ಫುಲ್ ಮನೋ ಮಾಡಿಸಿದ್ದೆ ಒಬ್ರ ಹತ್ರ, ಅವ್ರ ಹತ್ರನೇ ಮಾಡಿಸಿರೋದು. ಚಾನಲೆಲ್ಲ ಚೆಕ್ ಮಾಡಿ ತುಂಬ ಚೆನ್ನಾಗಿ ನನಗೆ ಚಾನಲನ್ನು ಯಾವುದೇ ಸಮಸ್ಯೆ ಇಲ್ಲದೆ ಇರೋ ಥರ ಅವರು ಮಾಡಿಕೊಟ್ಟಿದ್ರು. ಹಾಫ್ ಮನೋ ಮಾಡಿದರು, ಫುಲ್ ಮನೋನು ಮಾಡಿಕೊಟ್ಟಿದ್ರು ನನಗೆ. ನಾನು ತುಂಬ ಕಷ್ಟಪಟ್ಟಿದ್ದೀನಿ ಅಲ್ವ, ಅದರಲ್ಲಿ ಲೈವ್ ಮಾಡಿ ನಾನು WH ಮಾಡ್ಕೊಂಡಿದ್ದೀನಿ. ಮತ್ತು ಬೇರೆ ಯಾವುದೋ ಕಂಟೆಂಟು ಅಂದರೆ ಬೇರೆಯವ್ರದ್ದು ಕಂಟೆಂಟು ನನ್ನ ಚಾನಲಲ್ಲಿ ಬಂದಿಲ್ಲ. ನಾನೇ ಸ್ವಂತ ನನ್ನ ಕಂಟೆಂಟು ಅಂದರೆ ಲಾಂಗ್ ವಿಡಿಯೋ ಇರ್ಬೋದು, ಶಾರ್ಟ್ ವಿಡಿಯೋ ಇರ್ಬೋದು, ನನ್ನದೇ ಸ್ವಂತ ಕಂಟೆಂಟ್ ಇತ್ತು. ಏನು ಪ್ರಾಬ್ಲಮ್ ಇಲ್ಲದೇ ಮೊನೋ ಆಗಿತ್ತು. ಮೊನೋ ಆಗಿ ಡಾಲರು ಆಗ್ತಾ ಇತ್ತು. ಹಾಗೆ ಚಾನಲ್ ಕಳೆದೋಯ್ತು. ನಾನು ಹೇಳಿದ್ದೀನಿಲ್ವ ಹೇಗೆ ಕಳೆದೋಯ್ತು ಅಂತ. ಹಾಗೆ ಎಷ್ಟು ಜನ ಪ್ರಯತ್ನ ಮಾಡಿದರು, ನನ್ನ ಮಗನೂ ತುಂಬ ಪ್ರಯತ್ನ ಮಾಡಿದ. ನಂತರ ಯಾವುದು ಏನು ಮಾಡೋದು, ಐಡಿನೇ ನಾನು ಮತ್ತು ಮೊಬೈಲ್ ಶಾಪಿಗೆ ಹೋದೆ, ಅಲ್ಲೂ ಕೂಡ ಈ ಐಡಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ಐಡಿ ಇದೆ, ನೀವು ಪಾಸ್ವರ್ಡು ಮರ್ತೋಗಿದೆ ಅಲ್ವ ನಿಮಗೆ, ಡಿಲೀಟ್ ಆಗಿರ್ಬೋದು, ನಿಮ್ಮದು ಹಳೆ ಮೊಬೈಲ್ ಹೋದಾಗ ಚಾನಲ್ ಡಿಲೀಟ್ ಆಗಿರ್ಬೋದು ಅಂತೆಲ್ಲ ಹೇಳಿದರು. ನಂತರ ಏನೋ ಏನೋ ಎಲ್ಲರೂ ಬಾಯಿಗೆ ಬಂದಾಗ ಏನೇನೋ ಹೇಳಿದರು, ತುಂಬ ನೋವಾಯಿತು. ನಂತರ ನಾನು ಒಂದು ಸಲ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಮೆಸೇಜ್ ಅವ್ರಿಗೆ ಕೇಳಿದ್ದೀನಿ, ಚಾನಲು ಮೊನೊ ಮಾಡಿಸ್ಕೊಟ್ಟವ್ರ ಹತ್ರ, ಸರ್ ನಂದು ಚಾನಲ್ ಹೀಗಾಗಿದೆ, ಪಾಸ್ವರ್ಡು ನೆನಪಿಲ್ಲ, ಲಾಗಿನ್ ಆಗ್ತಾಯಿಲ್ಲ, ಮೊಬೈಲ್ ಹಾಳಾಗಿತ್ತು ಅಂದಾಗ ಅವರಿಗೇನೋ ಬೇಜಾರಾಯಿತು, ಇವರು ಪಾಸ್ವರ್ಡ್ ಯಾಕೆ ಬರ್ಕೊಂಡಿಲ್ಲ, ಎಲ್ಲಾದರೂ ಸೇಫಾಗಿ ಇಟ್ಕೋಬೇಕಲ್ವ, ಬರ್ಕೊಂಡಿಲ್ಲ ಯಾಕೆ ಅಂತ. ಅದು ನೀವು ಚಾನಲ್ ಮಾಡ್ತೀರಿ ಅಲ್ವಾ, ಅದು ಐಡಿ ಮತ್ತು ಪಾಸ್ವರ್ಡನ್ನು ಚೆನ್ನಾಗಿ ಬರೆದಿಟ್ಕೋಬೇಕು, ಒಂದಲ್ಲ ಎರಡು ಮೂರು ಕಡೆ ಬರೆದಿಟ್ಕೋಬೇಕು, ನೆನಪಿಟ್ಕೋಬೇಕು ಅಂತ ಹೇಳಿದರು ಸಿಟ್ಟು ಬಂದು. ನಂತರ ನಾನು ಏನು ಮಾಡಿದೆ ಗೊತ್ತಾ, ಮತ್ತೇನಾದರೂ ಕೇಳಿದರೆ ಹೆದರಿಸ್ಬಿಡ್ಬೋದು ಅಂತ ನಾನು ಮತ್ತೊಮ್ಮೆ ಕೇಳಲೇ ಇಲ್ಲ ಅವ್ರ ಹತ್ರ. ನನಗೆ ನೋವಾಯಿತು, ಹೌದಲ್ವ, ನಾನು ಬರೆದಿಟ್ಕೋಬೇಕಿತ್ತು ಅಂತ. ನಂತರ 6-7 ತಿಂಗಳ 8 ತಿಂಗಳ ಆಯ್ತಾ ಬಂತು. ಹೀಗೆ ನಾನು ಒಂದಿನ ಅವ್ರದ್ದು ವಿಡಿಯೋ ನೋಡಿದೆ. ಹಾಗೆ ಅವರು ಕೂಡ ಚಾನಲ್ ಸುಮಾರು ವಿಡಿಯೋ ಹಾಕಿದರು, ಐಡಿ ಕಳೆದೋಗತ್ತೆ, ಪಾಸ್ವರ್ಡ್ ನೆನಪೇ ಇರಲ್ಲ, ಬರೆದಿಟ್ಕೋಬೇಕು ಅದೆಲ್ಲ ಮತ್ತು ವಿಡಿಯೋ ಹಾಕಿದರು ಅವರು. ನಂತರ ನಾನು, ಸರ್ ನಂದು ಚಾನಲ್ಲೇ ಸಿಗ್ತಾ ಇಲ್ಲ, ಪಾಸ್ವರ್ಡೇ ನೆನಪಿಲ್ಲಲ್ವ, ಏನು ಮಾಡೋದು, ತುಂಬ ಪ್ರಯತ್ನ ಮಾಡಿದರು ಸಿಗ್ತಿಲ್ಲ ಅಂತ ಮೆಸೇಜ್ ಹಾಕಿದೆ. ನಂತರ ಅವರು ನಂಗೆ ವಾಟ್ಸಪ್ ಮಾಡಿದರು ಒಂದಿನ. ಅವರು ಹುಡುಕಿದ್ರು ಗೊತ್ತಾ, ಅವರು ನನ್ನ ಮೊನೊ ಮಾಡಿಸಿ ಕೊಟ್ಟವರಾಗಿದ್ದರು. ಅವ್ರಿಗೆ ಐಡಿ ಅಂತಲ್ಲ, ಅವ್ರಿಗೆ ಗೊತ್ತಿರ್ಬೋದು ಹೇಗೆ ಪಾಸ್ವರ್ಡು ಅಂದರೆ, ಹಳೆ ಪಾಸ್ವರ್ಡು ನಮಗೆ ಗೊತ್ತಾಗುತ್ತಲ್ವ, ಗೂಗಲ್ಗೆ ಹೋದರೆ ಅಲ್ಲಿ ಗೊತ್ತಾಗುತ್ತೆ ಯಾವ ಪಾಸ್ವರ್ಡು. ಅವರಿಗೇನೋ ಹೇಗೋ ಪ್ರಯತ್ನ ಪಟ್ಟು ನನಗೆ ಹುಡುಕಿ ಕೊಟ್ಟರು ಅವರು. ನನಗೆ ಕೇಳಿದರು, ಇದೇ ಆಗಿರ್ಬೋದಾ, ಇದೇ ಅಂತ ಕೊಟ್ಟಿಲ್ಲ, ಇದಾಗಿರ್ಬೋದಾ ನಿಮ್ಮದು, ಇದೇ ಐಡಿ ಆಗಿರ್ಬೋದಾ, ಈ ಪಾಸ್ವರ್ಡ್ ಆಗಿರ್ಬೋದಾ ಅಂತ ಕೇಳಿದರು. ನಾನು ಹೌದು ಇದೇ ಐಡಿ ಆಗಿದೆ ನನ್ನದು, ಪಾಸ್ವರ್ಡ್ ಇದೇ ಇರ್ಬೋದು ಅಂದೆ. ಆವಾಗ ಅದು ನಾನು ಪಾಸ್ವರ್ಡೆಲ್ಲ ಹಾಕಿರೋದಲ್ಲ, ನನ್ನ ಚಿಕ್ಕ ಮಗ ಹಾಕಿರೋದಲ್ವ, ಹಾಗಾಗಿ ನನಗೆ ನೆನಪಿರಲ್ಲ. ಅವನು ನಂತರ ಅವರು ಇದೇ ಆಗಿರಬಹುದಾ ನೋಡಿ ಅಂತ ಹೇಳಿದರು. ನಾನು ಆವಾಗ ಲಾಗಿನ್ ಆದೆ. ನಾನು ಲಾಗಿನ್ ಆಗಿಲ್ಲ, ಅವ್ರು ಕೊಟ್ಟು ನಾನು ಒಂದು ವಾರ ಇಟ್ಟುಕೊಂಡೆ. ಏನು ನನಗೆ ಅದು ಹೇಗೆ ಮಗನ ಹತ್ರ ಲಾಗಿನ್ ಮಾಡಿಸ್ಬೇಕು ಅಂತ. ಹಾಗೆ ಮಾಡಿದ್ರಾಯಿತು ಮಾಡಿದ್ರಾಯಿತು ಅಂತ ಇದ್ನಲ್ವ, 8 ದಿನ ಹತ್ತಿರ ನನಗೆ ನಾನು ಲಾಗಿನ್ ಮಾಡಿಕೊಂಡೆ. ಅಂತೂ ನನ್ನ ಚಾನಲ್ ಕೈಗೆ ಸಿಕ್ತು. ಅದು ಯಾರು ಗೊತ್ತಾ? ಅವರು ನಿಮ್ಮ ಯಾವುದೇ ಒಂದು ನಿಮ್ಮ ಚಾನಲ್ ಮಾಡುವವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಅವರು ಬಗೆಹರಿಸಿ ಕೊಡ್ತಾರೆ. ಮಹಾಪೋನ ಮಾಡಿ ಕೊಡ್ತಾರೆ, ಮೌನ ಮಾಡಿ ಕೊಡ್ತಾರೆ, ಚಾನಲನ್ನು ಚೆಕ್ ಮಾಡಿ ಕೊಡ್ತಾರೆ. ಏನಾದರೂ ತೊಂದರೆ ಇದ್ದರೆ ಬಗೆಹರಿಸಿ ಕೊಡ್ತಾರೆ ಗೊತ್ತಾ? ಅವರೇ ನಮ್ಮ ಕನ್ನಡ ಕ್ರಿಯೇಟರ್ ಇದ್ದಾರಲ್ವ, ಕನ್ನಡ ಕ್ರಿಯೇಟರ್ ಅಂತ ಚಾನಲ್ ಇದೆ ಅಲ್ವಾ, ಅವರೇ ನಮಗೆ ನನ್ನ ಚಾನಲ್ ಮನೋ ಮಾಡಿ ಕೊಟ್ಟವರು. ಹಾಗೆ ಅವರೇ ನನ್ನದು ಪಾಸ್ವರ್ಡ್ ಮತ್ತು ಐಡಿಯನ್ನು ಕೊಟ್ಟಿದ್ದು, ಓಕೆನಾ? ನೆನಪು ಅಂದರೆ ಪಾಸ್ವರ್ಡನ್ನು ಹೇಳಿದ್ದು ಅವರು. ಅವರೇ ನನ್ನ ಚಾನಲನ್ನು ತಂದು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಕನ್ನಡ ಕ್ರಿಯೇಟರ್ ಅಂತ ಇದ್ದಾರಲ್ವ, ನಾನು ಫೋಟೋ ಹಾಕ್ತೀನಿ ನೋಡಿ, ಓಕೆನಾ? ಹಾಗೆ ಅವ್ರದ್ದು ಫೋನ್ ನಂಬರು ಕೂಡ ಹಾಕ್ತೀನಿ. ನಿಮಗೇನಾದರೂ ಚಾನಲ್ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕು, ಹಾಗೆ ನಿಮ್ಮದೇನಾದರೂ ಸಮಸ್ಯೆ ಇದ್ದರೆ, ಅಂದರೆ ನಿಮ್ಮದು ಚಾನಲಲ್ಲಿ ಏನೇನೋ ಸಮಸ್ಯೆ ಬರುತ್ತಲ್ವ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ 90ರಷ್ಟು ಅವರು ಸರಿ ಮಾಡಿ ಕೊಡ್ತಾರೆ, ಓಕೆನಾ? ನಂಬಿಕೆ ಇದೆ, ತುಂಬ ಚೆನ್ನಾಗಿ ಅವರು ಸರಿ ಮಾಡಿ ಕೊಡ್ತಾರೆ. ಹಾಗೆ ಅದಕ್ಕೆ ಒಂದಿಷ್ಟು ಫೀಸ್ ಅಂತ ಇದೆ, ಯಾಕಂದರೆ ಆನ್ಲೈನ್ ಕೆಲಸ ಅಲ್ವಾ, ಆನ್ಲೈನಲ್ಲಿ ಕೆಲಸ ಆಗುತ್ತೆ. ಅದು ಸ್ವಲ್ಪ ಅದು ನೆಟ್ಟೆಲ್ಲ ಸರಿಯಾಗಿ ಇರಬೇಕು, ಹೀಗೆಲ್ಲ ಇರುತ್ತೆ. ಸ್ವಲ್ಪ ಕೂತ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ನಿಧಾನವಾಗಿ ಮಾಡಬೇಕಲ್ವ. ಫೀಸ್ ಇರುತ್ತೆ, ಫೀಸ್ ಕೊಟ್ಟಿದ್ರು ಆಯಿತು. ಅಂದರೆ ತುಂಬ ಫೀಸೇನು ತೊಗೊಳ್ಳಲ್ಲ, ಸರಿಯಾಗಿ ತೊಗೋತಾರೆ, ಒಂದಿಷ್ಟು ಸ್ವಲ್ಪ ಕಡಿಮೆಯೇ ಇದೆ ಅನಿಸುತ್ತೆ, ಓಕೆನಾ? ತುಂಬ ಚೆನ್ನಾಗಿ ನಮ್ಮ ಚಾನಲನ್ನು ಚೆಕ್ ಮಾಡಿ ಕೊಡ್ತಾರೆ, ಮೌನ ಮಾಡಿ ಕೊಡ್ತಾರೆ. ಹಾಗೆ ಏನೋ ಒಂದು ಸಮಸ್ಯೆ ಇದ್ದರೂ ಕೂಡ ನಿಮ್ಗೆ ಅದನ್ನು ಸರಿ ಮಾಡಿ ಕೊಡ್ತಾರೆ. ನಾನು ಇವ್ರದ್ದು ಫೋನ್ ನಂಬರ್ ಹಾಕ್ತೀನಿ, ನೀವು ಅದು ಬೇಕು ಅಂದರೆ ಕಾಲ್ ಅಂದರೆ ವಾಟ್ಸಪ್ ಮಾಡಿ, ಓಕೆನಾ? ಮಾತಾಡ್ತಾರೆ ಅವರು. ಒಂದಿನ ಅಥವಾ 2 ದಿನ ಬಿಟ್ಟಾದರೂ ಅವರು ನಿಮ್ಮ ಮೆಸೇಜನ್ನು ನೋಡಿ ನಿಮಗೆ ಅವರು ಪ್ರತಿ ಉತ್ತರ ಕೊಡ್ತಾರೆ, ಓಕೆನಾ? ಬಗೆಹರಿಸಿ ಕೊಡ್ತಾರೆ. ಇಷ್ಟೇ ಆಗಿರೋದು. ನನ್ನ ಚಾನಲನ್ನು ತಂದುಕೊಟ್ಟ ನಮ್ಮ ಕನ್ನಡ ಕ್ರಿಯೇಟರ್ ಅವರಿಗೆ ನಾನಂತೂ ಚಿರಋಣಿ ಅಂತ ಹೇಳ್ಬೋದು ಅಲ್ವಾ. ಎಷ್ಟು ದೇವ್ರ ಮೊರೆ ಹೋಗಿದ್ದೆ ಅಂದರೆ ನನಗೆ ಗೊತ್ತಿಲ್ಲ, ತುಂಬ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಆದರೆ ನಾನು ತುಂಬ ನಂಬ್ಕೊಂಡಿರೋ ದೇವರು ಮಾತ್ರ ಕೈ ಬಿಟ್ಟಿಲ್ಲ. ನನ್ನ ಚಾನಲ್ ಬಂದಿದೆ, ಇನ್ನು ಮುಂದೆ ವಿಡಿಯೋ ಹಾಕಬೇಕು. ಸ್ವಲ್ಪ ದಿನ ಬ್ಯುಸಿ ಇದ್ದೀನಿ ಅಂದಿದ್ದೀನಿ ಅಲ್ವಾ, ನಂತರ ವಿಡಿಯೋ ಹಾಕ್ತೀನಿ. ಇಷ್ಟೇ ನನ್ನ ಚಾನಲ್ ಸಿಕ್ಕಿರೋದು ಹೀಗೆ, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.